ಸನ್ಮಾನವನ್ನು ಮಾಡ್ಕೊಂಡು ಮಾಡ್ಬೇಕಂತ ವೇದಿಕೆಯಲ್ಲಿರ್ತಕ್ಕಂಥ ಗಣ್ಯರನ್ನು ಕೇಳ್ಕೊಳ್ತೇನೆ. ದಯವಿಟ್ಟು ಎಲ್ಲ ಗಣ್ಯರು ಕೈ ಜೋಡಿಸಿ ವೇದಿಕೆ ಹತ್ರ ಸನ್ಮಾನ ಮಾಡ್ಬೇಕಂತ ಕೇಳ್ಕೊಳ್ತೇನೆ. ನಾನು ವಿನಂತಿಸಿಕೊಳ್ತೇನೆ. ಚಪ್ಪಾಳೆ ಮುಖಾಂತರ ಮಕ್ಕಳು ಪ್ರೋತ್ಸಾಹಿಸಬೇಕಾಗಿ ವಿನಂತಿ. ಹಾಗೆಯೇ ಗೌರವಾನ್ವಿತ ಶ್ರೀಯುತ ಮಾರುತಿ ಸರ್ ಅವರು, ಬಿಜೆಪಿ ಮುಖಂಡರು ಹಾಗೂ ಸ್ಥಳೀಯರು, ರಾಜರಾಜೇಶ್ವರಿ ನಗರ ಮಾಡಬೇಕು ಅಂತ ಅವರಲ್ಲಿ ಎಲ್ಲ ಗಣ್ಯರಲ್ಲಿ ಕೇಳಿಕೊಳ್ತೇನೆ. ಸೊ ಧನ್ಯವಾದಗಳು ಸರ್ ತಮ್ಮೆಲ್ಲರಿಗೂ ಕೂಡ. ಯಾಕಂದ್ರೆ ಸಮಾಜ ಮಕ್ಕಳು ದಯವಿಟ್ಟು ಚಪ್ಪಾಳೆ ಮೂಲಕ ಅವರಿಗೆ ಅಭಿನಂದನೆ ಸಲ್ಲಿಸಬೇಕಂತ ಕೇಳ್ಕೊಳ್ತೇನೆ. ಶಶಿಕಲಾ ಮೇಡಮ್ ಅವರಿಗೆ ಸನ್ಮಾನ. ಜೊತೆಗೆ ಇವತ್ತು ಇನ್ನೊಂದು thank you.
ಮಕ್ಕಳೇ, ಬೆಸ್ಟ್ ಟೀಚರ್ ಅಂತ ಅವಾರ್ಡ್ ತಗೊಳ್ಳೋದು ಸುಮ್ಮನೆ ಶೋಕಿಗ ಏನೋ ಸುಮ್ಮನೆ ಅಂತಲ್ಲ. ಅವ್ರು ಮಾಡಿರೋ ಕೆಲಸ, ಅವ್ರ ಹಿಂದೆ ಮಾಡಿರೋ ಪರಿಶ್ರಮಕ್ಕೆ ಸಿಕ್ಕಿರೋ ಅಂತ ಅವ್ರಿಗೊಂದು ಫಲ ಇದು. ಅದು ಒಂದು ಜಸ್ಟ್ ಮೂಮೆಂಟ್ ಇರ್ಬೋದು, ಅದ್ರ ಹಿಂದೆ ಅವ್ರ ತರ ಫಲ ಕಾಣಿಸ್ತಾ ಇದೆ, ನಿಮ್ಮೆಲ್ಲ ಪ್ರೀತಿ ಸಹಕಾರ ಕಾಣಿಸ್ತಾ ಇದೆ. ನೀವೆಲ್ಲರೂ ಅವ್ರ ತರ ಆಗ್ತೀರಾ?
ಎಲ್ಲ ಡೆಡಿಕೇಟ್. ಯಾಕಂದ್ರೆ ಸುಮ್ಮನೆ ಕಮ್ಯುನಿಟಿಯಲ್ಲಿ ಎಲ್ಲ ಇರೋ ಪ್ರತಿಯೊಬ್ರು ನನ್ಗೆ ಸಹಕಾರ ಮಾಡಿದ್ದೀರಾ ಆಯ್ತಾ? ಪ್ರತಿಯೊಬ್ರು ಚಿಕ್ಕ ವಯಸ್ಸಿಂದ ಹಿಡಿದು ದೊಡ್ಡವರು, ಅಜ್ಜಿ ಎಲ್ಲರೂ ನನ್ಗೆ ಸಪೋರ್ಟ್ ಮಾಡಿದ್ದೀರಾ. ಇದು ನನ್ನ ನನ್ನ ಹುಟ್ಟಿರೋ ಅಪ್ಪನಿಗೆ ಮತ್ತೆ ನನ್ನ ಮಕ್ಕಳಿಗೆ ಮತ್ತೆ ನನ್ನ ಸುಮ್ಮನೆಯವ್ರಿಗೆ ನಾನು ಇದನ್ನ ಅರ್ಪಿಸ್ತೀನಿ. ಧನ್ಯವಾದಗಳು.
ನಮ್ಮಂದೆ ಅಂತಲ್ಲ, ಹಲವಾರು ಸಂಘ ಸಂಸ್ಥೆಗಳಿಗೆ ಅವರು ವಾಲಂಟಿಯರ್ ಆಗಿ, ಆ, ಏನ್ ಹೇಳ್ಬೇಕು ಅವ್ರ ಪದಗಳು ನಮ್ಗೆ ಕೆಲವೊಂದು ವಿಚಾರದಲ್ಲಿ ಗೊತ್ತಾಗ್ತಾ ಇಲ್ಲ. ಅದು ವಾಲಂಟಿಯರ್ ಆಗಿ ಯಾವುದೇ ಅಪೇಕ್ಷೆಗಳಿಲ್ಲದೆ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಯಾವಾಗ್ಲೂ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಯಾವಾಗ್ಲೇ ಕರೆಸರ್ ಈ ಸಮಸ್ಯೆ ಇದೆ ಬನ್ನಿ, ಇಂಥ ಈವೆಂಟ್ ಇದೆ ಬನ್ನಿ, ಇಂಥ ಮಾಹಿತಿ ಬೇಕು ಬನ್ನಿ ಅಂದವಾಗ ಯಾವುದೇ ರೀತಿ ಮುಲಾಜಿಲ್ಲದೆ ಏನಿಲ್ಲ, ಎಷ್ಟೊತ್ತಿಗೆ ಕರೆದ್ರು ಬಂದು ಸಹಕಾರ ಅವ್ರಿಗೆ ನಾವು ಅವ್ರಿಗೊಂದು ಚಿಕ್ಕದೊಂದು ಸೇವೆ ಮಾಡ್ಬೇಕಾಗಿದೆ, ನಮ್ಮ ಭಾಗ್ಯ ಇದೆ. ಇದನ್ನ ತಿಪ್ಪಣ್ಣ ಸರ್ ಪ್ಲೀಸ್ ಬನ್ನಿ ಸರ್, ನಿಮ್ ಕಡೆಯಿಂದ ಸರ್.
ಹಲವಾರು ಕಾರ್ಯಕ್ರಮಗಳು ನಾನು ನಿಮ್ಮನ್ನು ನೋಡಿದ್ದೀನಿ. ನನಗೆ ಸನ್ಮಾನ ಮುಖ್ಯ ಅಲ್ಲ, ಎಲ್ಲ ಮಕ್ಕಳಿಗೂ ಮಕ್ಕಳು ಸಿಗ್ಬೇಕು. ಪ್ರತಿಯೊಂದು ತಂದೆ ತಾಯಿಗೆ ಆಕ್ಚುಲಿ ಇವತ್ತು ಚಪ್ಪಾಳೆ ಹೇಳ್ಬೇಕು. ಯಾಕಂದ್ರೆ ಮಕ್ಕಳು ಅಂತ ಹೇಳಿದಾಗ ಸೊ ಮಕ್ಕಳಿಂದ ಇರ್ತಕ್ಕಂಥ ಹೀರೋ ಆಗಿರ್ಬೋದು, ಹೀರೋಯಿನ್ ಅಂತ ನಾವು ಕರಿಬೇಕಾದ್ರೆ ಅಪ್ಪ ಅಮ್ಮನೇ, ಮತ್ತು ಸಮುದಾಯದಲ್ಲಿ ಇರ್ತಕ್ಕಂಥ ತಿಪ್ಪಣ್ಣ ಸರ್ ಆಗಿರ್ಬೋದು, ಮತ್ತು ಸಮುದಾಯ ಮುಖಂಡರಾಗಿರ್ಬೋದು, ಎಲ್ಲಾ ಟೀಚರ್ಸ್ ಆಗಿರ್ಬೋದು, ಇವರೆಲ್ಲ ಮಕ್ಕಳನ್ನು ಒಳ್ಳೆ ಪ್ರಜೆಗಳಾಗಿ ನಮ್ಮ ದೇಶದಲ್ಲಿ ರೂಪಿಸ್ತಾರೆ. ಅವ್ರಿಗೋಸ್ಕರ ಒಂದು ದೂರ ಚಪ್ಪಾಳೆ ಹೊಡೆಯೋಣ ಮಕ್ಕಳೇ. ಸೊ ಚಪ್ಪಾಳೆ ಹೊಡೆದ್ಮೇಲೆ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಇರುತ್ತೆ. ಮತ್ತೆ ಈಗ ತಿಪ್ಪಣ್ಣ ಸರ್ ಮತ್ತೆ ಅವ್ರಿಗೆಲ್ಲರೂ ಕೂಡ ಮುಂದೆ ಇಲ್ಲಿ ಸನ್ಮಾನ ಕಾರ್ಯಕ್ರಮ ಇಲ್ಲಿ ಕಾರ್ಯಕ್ರಮದಲ್ಲಿದೆ. ಸೊ ಹಾಗಾಗಿ ದಯವಿಟ್ಟು ಎಲ್ಲರೂ ಕೂಡ ಆ, ಶಾಂತ ರೀತಿಯಲ್ಲಿ ಕೂತ್ಕೋಬೇಕು. ಜೊತೆಗೆ ಮಕ್ಕಳೇ, ನೃತ್ಯವನ್ನು ಪ್ರದರ್ಶಿಸತಕ್ಕಂಥ ಎಲ್ಲ ಮಕ್ಕಳಿಗೂ ಧನ್ಯವಾದಗಳು.
ವರ್ಕ್ ಮಾಡಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಬೆಸ್ಟ್ ಟೀಮ್ ಲೀಡರ್ ಅಂತ ಹೇಳಿ ಅವಾರ್ಡನ್ನು ಅವ್ರಿಗೆ ಕೊಡ್ತಾ ಇದ್ದೀವಿ. ಈ ಸಾರಿ ಅವ್ರಿಗೆ ಆ ಟೀಮ್ ಲೀಡರ್ ಅವಾರ್ಡನ್ನು ತಗೊಳ್ಳೋದಕ್ಕೆ ಅವ್ರಿಗೂ ಎಷ್ಟು ಖುಷಿ ಇದೆ ಗೊತ್ತಿಲ್ಲ, ನಮಗೆ ಕೊಡೋದಕ್ಕೆ ತುಂಬಾನೇ ಖುಷಿ ಇದೆ. ದಯವಿಟ್ಟು ಅದನ್ನು ಸ್ವೀಕರಿಸಬೇಕು.
ಮುಖಂಡರಿಗೆ ಧನ್ಯವಾದ. ಬನ್ನಿ ಸರ್, ನಾಗೇಶಣ್ಣ ಬನ್ನಿ, ವಿಜಯ್ ಸರ್ ತಮಗೂ ಇದೆ ಸರ್. ಚಪ್ಪಾಳೆ ಮಕ್ಕಳೇ, ಜೋರಾಗಿ ಒಂದ್ಸತಿ ಚಪ್ಪಾಳೆ ಹೊಡೀರಿ ನೋಡೋಣ ಹೇಗೆ ಹೊಡಿತೀರಾ.
ನಾರಾಯಣ ಏಡುಗಳ ಈ ರಾಣಿ ಅಬ್ಬಕ್ಕದೇವಿ ಪೋರ್ಚುಗೀಸರ ರುಂಡುಗಳನ್ನು ಚೆಂಡಾಡಿ ಅವರ ಕರುಳ ಬಗೆ ಮಾಲೆಯನ್ನಾಗಿಸಿ ಕನ್ನಡಾಂಬೆಗೆ ಅವರ ರಕ್ತದ ಅಭಿಷೇಕ ಮಾಡಿಸಿ. ಇದು ನನ್ನ ಪ್ರತಿಜ್ಞೆ. ಜೈ ಚಮನ, ಜೈ ಚಮನ, ಜೈ ಚಮನ. ನಿಮಗೇಕೆ ಕೊಡಬೇಕೆ ಕಪ್ಪ? ಮೋಡ ಮಳೆ ಸುರಿಸುತ್ತದೆ, ಭೂಮಿ ಬೆಳೆ ಬೆಳೆಯುತ್ತದೆ. ನಿಮಗೇಕೆ ಕೊಡಬೇಕೆ ಕಪ್ಪ? ನೀವೇನು ಉತ್ತಿರೆ ಬಿತ್ತಿರೆ ಬೆಳೆದಿರೆ, ನಿಮಗೇಕೆ ಕೊಡಬೇಕೆ ಕಪ್ಪ? ನೀವೇನು ನೆಂಟರೇ ಇಷ್ಟರೇ ದಾಯಾದಿಗಳು, ನೀವೇನು ಕೊಟ್ಟು ಈ ಭಾರತ ಬಿಟ್ಟು ತೊಲಗಿ ಕೆಂಪು ಮೋತಿಗಳ. ಹರ ಹರ ಮಹಾದೇವ್, ಹರ ಹರ ಮಹಾದೇವ್. ನನ್ನ ಹೆಸರು ಇಂದಿರಾ ಗಾಂಧಿ. ನಾನು ಭಾರತ ದೇಶದ ಮೊದಲ ಮಹಿಳಾ ಪ್ರಧಾನಮಂತ್ರಿ. ನನ್ನ ಧ್ಯೇಯ ವಾಕ್ಯ ಗರೀಬಿ ಹಟಾವೋ ಜೈ ಹಿಂದ್, ಭಾರತ್ ಮಾತೆ ಕಿ ಜೈ. ನನ್ನ ಹೆಸರು ಲಾಲ್ ನೆಹರು. ನಾನು ಪ್ರಥಮ ಪ್ರಧಾನಮಂತ್ರಿ. ಮಕ್ಕಳು ನನ್ನನ್ನು ಚಾಚಾ ನೆಹರು ಎಂದು ಕರೆಯುತ್ತಾರೆ. ನನ್ನ ಹುಟ್ಟು ಹಬ್ಬವನ್ನು ಮಕ್ಕಳ ದಿನಾಚರಣೆಗಾಗಿ ನವೆಂಬರ್ ಹದಿನಾಲ್ಕರಂದು ಆಚರಿಸುತ್ತಾರೆ. ಧನ್ಯವಾದಗಳು. ರಘುಪತಿ ರಾಘವ ರಾಜ ರಾಮ್, ಪತಿತ ಪಾವನ ಸೀತಾರಾಮ್. ಚಿನ್ನ ಸೊಕ್ಕೇನು ನಿನಗೆ? ಇಲ್ಲಿ ಕಡ್ಡಾಯ ಮಾಡುವುದು ಆದ ಕಾರಣ ನಿಮ್ಮಲ್ಲ, ನಮ್ಮ. ಜೈ ಮಾತಾಜಿ.
ಸೊ ಕೈಯಲ್ಲಿ ಇಟ್ಕೊಂಡಿರೋದು ನಮ್ಮ ಭಾರತೀಯ ಸಂವಿಧಾನ, ಇಂಡಿಯನ್ ಕಾನ್ಸ್ಟಿಟ್ಯೂಷನ್. ನಮ್ಮೆಲ್ಲರಿಗೂ ಕಾನೂನುಗಳ ಒಂದು ಅರಿವಿದೆ ಅಲ್ಲ? ಸೊ ಆ ಪುಸ್ತಕ ಕಾನೂನುಗಳ ಪುಸ್ತಕ. ಆ ಪ್ರತಿಭೆ ಹಾಗೆ ಮುಂದುವರಿಸಿ, ಬೇರೆಯವ್ರಿಗೂ ಒಳ್ಳೆ ಪ್ರತಿಭೆಯನ್ನು ಅಂತ ಹೇಳ್ಕೊಳ್ತೇನೆ. ಜೈ ಭೀಮ್, ಜೈ ಭೀಮ್. ಸೊ ತಮಗೆ ವಾದ್ಯ ಕೂಡ ಇದೆ ನೋಡಿ.
ಪುನರ್ಜನ್ಮ ಚಾರಿಟೇಬಲ್ ಟ್ರಸ್ಟ್ನ ಸಂಸ್ಥಾಪಕರು ಮತ್ತು ಇವಾಗಿನ ಅಧ್ಯಕ್ಷರು. ಆ, ಇವತ್ತು ಇವತ್ತಿನ ದಿನ ನಾವು ಸುಣ್ಣಹಳ್ಳಿ ಕಮ್ಯುನಿಟಿ, ದೇವರಾಜ ಅರಸು ಕಾಲೋನಿ ಕಮ್ಯುನಿಟಿನಲ್ಲಿ ಕನ್ನಡ ರಾಜ್ಯೋತ್ಸವ ಮತ್ತು ಮಕ್ಕಳ ದಿನಾಚರಣೆ ಆಚರಣೆನ ಹಮ್ಮಿಕೊಂಡಿದ್ದು ಭಾಳ ಅದ್ಧೂರಿಯಾಗಿ ನಡೆ ನೆರವೇರಿದೆ. ಕಾರಣ ಅಂದರೆ, ಸೊ ನಮ್ಮ ಸಮುದಾಯ, ಹಿಂದುಳಿದ ಸಮುದಾಯದಲ್ಲಿ ಯಾವುದೇ ಕಾರ್ಯಕ್ರಮಗಳು ನಡೀತಾ ಇರಲಿಲ್ಲ. ಆ ಒಂದು ಸಮುದಾಯವನ್ನು ಗುರುತಿಸಿ ಪುನರ್ಜನ್ಮ ಚಾರಿಟೇಬಲ್ ಟ್ರಸ್ಟ್ ಕಡೆಯಿಂದ, ಪುನರ್ಜನ್ಮ ಚಾರಿಟೇಬಲ್ ವತಿಯಿಂದ, ನಮ್ಮ ಸಂಸ್ಥೆ ಕಡೆಯಿಂದ ನಾವು ಎರಡು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಭಾಳ ಅದ್ಧೂರಿಯಾಗಿ ನೆರವೇರಿಸ್ಕೊಟ್ಟಿದ್ದೀರಾ. ಇಂದ ಅನಾಥ ಮಕ್ಕಳು, ನಿರ್ಗತಿಕ ಮಕ್ಕಳು, ಬೀದಿ ಬದಿ ಮಕ್ಕಳು, ಭಿಕ್ಷೆ ಬೇಡ್ತಿರೋ ಮಕ್ಕಳು, ಅವಕಾಶ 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 ವಂಚಿತ ಮಕ್ಕಳುಗಳನ್ನು ನಾವು ಗುರುತಿಸಿ ನಮ್ಮ ಸಂಸ್ಥೆ ಕಡೆಯಿಂದ ಆ ಮಕ್ಕಳಿಗೆ ಉಸಿ ಉಚಿತವಾಗಿ ವ- ವಿದ್ಯಾಭ್ಯಾಸ, ವಸತಿಯನ್ನು ಕಲ್ಪಿಸಿಕೊಡ್ತಾ ಇದ್ದೀವಿ. ಆ, ಉಚಿತವಾಗಿ ವೀಲ್ ಚೇರ್ ವಿತರಣೆ ಮಾಡ್ತಾ ಇದ್ದೀವಿ. ಇನ್ನು ಇಲ್ಲಿವರೆಗೂ ಇನ್ನೂರ ಐವತ್ತೆಂಟಕ್ಕೆ ಹೆಚ್ಚು ವೀಲ್ ಚೇರ್ಗಳನ್ನು ವಿತರಣೆ ಮಾಡಿದ್ದೇವೆ. ಆಮೇಲೆ ಫುಡ್ ಕಿಟ್ಗಳನ್ನು ಕೊಡ್ತಾ ಇದ್ದೀವಿ ಕಮ್ಯುನಿಟಿ ಸಮುದಾಯಗಳನ್ನು ಗುರುತಿಸ್ಬಿಟ್ಟು. ಆಮೇಲೆ ರಸ್ತೆ ಬದಿಯಲ್ಲಿರುವಂಥ ನಿರ್ಗತಿಕರಿಗೆ ಅವತ್ತು ಸ- ಸಂಜೆ ಊಟದ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ನಿರ್ಗತಿಕರನ್ನು ಗುರುತಿಸ್ಬಿಟ್ಟು ಅವರಿಗೆ ಬೆಡ್ಶೀಟ್ ವ್ಯವಸ್ಥೆಗಳು ಕೊಡ್ತಾ ಇದ್ದೀವಿ. ಪುನರ್ವಸತಿ ಕಲ್ಪಿಸ್ಕೊಡ್ತಾ ಇದ್ದೀವಿ. ಮಕ್ಕಳುಗಳಿಗೆ ಆಗಲಿ ಮತ್ತು ವಯೋವೃದ್ಧರಿಗೆ ಕಲಿಸ್ಕೊಡ್ತಾ ಇದ್ದೀವಿ. ಇನ್ಯಾರಾದರೂ ನಿಮ್ಮ ಸಮಾಜದ ಸುತ್ತಮುತ್ತಲು ಯಾರಾದರೂ ಮಕ್ಕಳುಗಳು ಬಂದು ಅನಾಥರು, ನಿರ್ಗತಿಕರು ಮತ್ತು ಈ ಥರ ಭಿಕ್ಷೆ ಬೇಡಂತ ಮಕ್ಕಳು ಇದ್ದರೆ, ಆರು ವರ್ಷದ ಮೇಲ್ಪಟ್ಟ ಮಕ್ಕಳಿದ್ದಾರೆ, ನಮ್ಮ ಸಂಸ್ಥೆಗೆ ದಯವಿಟ್ಟು ತಿಳಿಸಿ. ನಾವು ಅವರಿಗೆ ಉಚಿತವಾಗಿ ವಿದ್ಯಾಭ್ಯಾಸ, ವಸತಿಯನ್ನು ಕಲ್ಪಿಸ್ಕೊಡ್ತಾ ಇದ್ದೀವಿ. ಸರ್ಕಾರಿ ಶಾಲೆಗಳು ಮುಚ್ಚೋ ಹಂತದಲ್ಲಿಂದ ಅಂಥ ಕೆಲವೊಂದು ಸರ್ಕಾರಿ ಶಾಲೆಗಳನ್ನು ಸುಣ್ಣ ಬಣ್ಣದ ವ್ಯವಸ್ಥೆ ಮಾಡಿಬಿಟ್ಟು ಮಕ್ಕಳು ಮತ್ತೆ ಅವರು ಪುನರ್ ಅಡ್ಮಿಷನ್ ಆಗೋ ರೀತಿಯಲ್ಲಿ, ಅವರಿಗೊಂದು ಅಟ್ರಾಕ್ಟಿವ್ ಆಗುವಂಥ ರೀತಿಯಲ್ಲಿ ಸ್ಕೂಲನ್ನು ರೆಡಿ ಮಾಡಿಕೊಡುವಂಥ ಹಂತದಲ್ಲಿ ನಾವು ರೆಡಿ ಮಾಡಿಸಿ ಕೊಡ್ತಾ ಇದ್ದೀವಿ. ಈಗ ಆಲ್ರೆಡಿ ಮಾಡಿದ್ದೀವಿ, ಇನ್ನೂ ಮಾಡಿಕೊಡ್ತಾ ಇದ್ದೀವಿ. ಆ, ಇವು ನಮ್ಮ ಸಮಾಜಮುಖಿ ಕೆಲವೊಂದು ಕಾರ್ಯಗಳನ್ನು ಮಾಡ್ತಾ ಇದ್ದೀವಿ.
ನಮ್ಮ ಆಲ್ರೆಡಿ ನಮ್ಮ ಸಂಸ್ಥೆಯಲ್ಲಿ ಹತ್ತಾರು ಮಕ್ಕಳುಗಳಿದ್ದಾರೆ. ಅದರಲ್ಲಿ ನೀಡಿರುವಂಥ ಮಕ್ಕಳುಗಳಿದ್ದಾರೆ, ಅವಕಾಶ ವಂಚಿತ ಮಕ್ಕಳುಗಳಿದ್ದಾರೆ. ಅಂಥ ಮಕ್ಕಳಿಗೆ ಯಾರಾದರೂ ವಿದ್ಯಾಭ್ಯಾಸದ ಕುರಿತಾಗಿ ಇಲ್ಲ ಅವರ ಜೀವನಕ್ಕೆ ಏನಾದರೂ ಬೇಕಾಗುವಂಥ ಯಾರೋ ಮಹಾನ್ ದಾನಿಗಳಿದ್ದರೆ ದಯವಿಟ್ಟು ನಮ್ಮನ್ನು ಸಂಪರ್ಕಿಸ್ಬೋದು. ಇಲ್ಲ ನೀವು ಅವ್ರು ಬಂದುಬಿಟ್ಟು ಅವರಿಗೆ ಮಕ್ಕಳಿಗೆ ಎಜುಕೇಷನ್ ವಿದ್ಯಾಭ್ಯಾಸಕ್ಕೆ ನೀವು ಬಂದು ಸಹಾಯ ಮಾಡ್ಬೋದು. ನಮ್ಮ ಸಂಸ್ಥೆಯ ಸಂಪರ್ಕ ಸಂಖ್ಯೆ eight zero nine five double three nine five six eight. ನಮ್ಮ ಸಂಸ್ಥೆ ಬಂದು ಆಫೀಸ್ ಆಫೀಸು ಮತ್ತು ಕಚೇರಿ ಮತ್ತು ನಮ್ಮ C C I child care institute ಬಂದು ವಿದ್ಯಾರಣ್ಯಪುರ ಬ್ಯಾಂಗ್ಳೂರ್ನಲ್ಲಿ ಇರುವಂಥದ್ದು.
ನಮಸ್ಕಾರ ಎಲ್ರಿಗೂ, ನನ್ನ ಹೆಸರು ವಿಜಯ್ ಕೆ ಅಂತ. ಆ, ನಾನು ಸುಮಾರು ದಿವಸಗಳಿಂದ ಪರಮಶಿವ ಸರ್ ಅವರಿಗೆ ಫ್ರೆಂಡು. ಅವರು ಪುನರ್ಜನ್ಮ ಚಾರಿಟೇಬಲ್ ಟ್ರಸ್ಟ್ನ ಅಧ್ಯಕ್ಷರಾಗಿದ್ದಾರೆ. ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ತಾರೆ. ಅವೇರ್ನೆಸ್ ಕಾರ್ಯಕ್ರಮ ಆಗಿರ್ಬೋದು, ಇನ್ನಿತರೆ ಕಾರ್ಯಕ್ರಮಗಳನ್ನ ಮಾಡ್ತಾರೆ. ಅದಕ್ಕಿಂತ ಹೆಚ್ಚಾಗಿ ಅವ್ರ ಬಗ್ಗೆ ನಾವು ಒಂದು ಅಭಿಮಾನ ವ್ಯಕ್ತಪಡಿಸೋಕ್ಕೆ ಅಥವಾ ಅವ್ರನ್ನ ಪ್ರಶಂಸಿಸೋದು ಏನಕ್ಕೆ ಅಂತಂದರೆ, ಎಷ್ಟೋ ಅನಾಥ ಮಕ್ಕಳಿಗೆ ಹಾಗೂ ಎಷ್ಟೋ ಜನ ಸಿಂಗಲ್ ಪೇರೆಂಟ್ಗಳಿಗೆ, ಅಂದರೆ ಬರೀ ತಂದೆ ಇದ್ದು ಅಥವಾ ಬರೀ ತಾಯಿ ಇದ್ದು, ಈ ಥರ ತುಂಬ ಮಕ್ಕಳಿಗೆ ಅವ್ರ ಮನೆಗಳಿಗೆ ಹೋಗಿ ಅವರ ಯೋಗಕ್ಷೇಮಗಳನ್ನ ವಿಚಾರಿಸ್ಕೊಂಡು, ಅವರ ಆರ್ಥಿಕ ಪರಿಸ್ಥಿತಿ, ಅವರ ಜೀವನ ನಡೆಸೋಕ್ಕೆ ಹೇಗಿದೆ ಎಲ್ಲದನ್ನ ನೋಡಿ, ಮಕ್ಕಳಿಗೆ ಓದ್ಸೋಕ್ಕಾಗತ್ತಾ ಓದ್ಸೋಕ್ಕಾಗಲ್ವಾ ಅನ್ನೋದನ್ನೆಲ್ಲ ಕರೆ ಕಲೆ ಹಾಕಿ ಆ ಮಕ್ಕಳುಗಳನ್ನು ಅವರ ಆಶ್ರಮಕ್ಕೆ ಕರೆತಂದು ಸುಮಾರು ಮಕ್ಕಳಿಗೆ ಅವರು ಆ, ಸಂಪೂರ್ಣವಾಗಿ ರೆಸಿಡೆನ್ಷಿಯಲ್ ಆರ್ಫನೇಜ್ ಹೋಮ್ಗಳನ್ನು ನಡೆಸ್ತಾರೆ. ಇದು ಅವರಲ್ಲಿ ನಾವು ತುಂಬ ಹೆಮ್ಮೆ ಪಡುವಂಥ ವಿಷಯ ಆಗಿರಲಿ. ಅವರ ಕೆಲಸಗಳು ಹೀಗೆ ಮುನ್ನಡೀತಿರಲಿ. ಅದೇ ರೀತಿಯಲ್ಲಿ ಸುಮ್ಮನಹಳ್ಳಿ ಆ, ಅನ್ನೋ ಒಂದು ಸ್ಲಮ್ಮಲ್ಲಿ ಅವರು ಕೂಡ ತುಂಬ ಕೆಲಸಗಳನ್ನು ಮಾಡ್ತಾರೆ. ಅಲ್ಲಿರುವಂಥ ಎಷ್ಟೋ ಜನ ಬಡ ಮಕ್ಕಳಿಗೆ ದತ್ತು ತಗೊಂಡು ಆ ಬಡ ಮಕ್ಕಳಿಗೆ ಅಕ್ಷರಕ್ಕಾಗಲಿ, I mean ಶಿಕ್ಷಣಕ್ಕಾಗಲಿ, ಅವರ ಊಟ ವ್ಯವಸ್ಥೆಗಾಗಲಿ, ಇನ್ನೂ ಇತರೆ ಎಷ್ಟೋ ಕೆಲಸಗಳಿಗೆ ಅವರು ಸಹಾಯಗಳನ್ನು ಮಾಡ್ತಾರೆ. ಸೊ ಇದು ಕೂಡ ಅವ್ರನ್ನ ನಾವು ಪ್ರಶಂಸೆ ಪ್ರಶಂಸಿಸಬೇಕಾಗಿರುವಂತಹ ವಿಷಯ. ನೀವು ಇದನ್ನು ನೋಡಿ ಇನ್ನೂ ಹೆಚ್ಚು ಜನ ಅವರ ಒಂದು ಆಶ್ರಮಕ್ಕೆ, ಅಂದರೆ ಪುನರ್ಜನ್ಮ ಚಾರಿಟೇಬಲ್ ಟ್ರಸ್ಟ್ಗೆ ನೀವು ಕೊಡುಗೆ ಕಾಣಿಕೆಗಳನ್ನು ಮಾಡಿ, ಇನ್ನೂ ಅವರಿಗೆ ಎಲ್ಲಾದರೂ ಮಕ್ಕಳುಗಳಿದ್ರೆ ಅವ್ರನ್ನ ಕರೆತಂದು ಅವ್ರ ಹತ್ರ ಬಿಡಿ. ಖಂಡಿತವಾಗ್ಲೂ ಅಷ್ಟು ಜನ ಮಕ್ಕಳಿಗೆ ಅವರು ಎಲ್ಲ ರೀತಿಯ ಸೌಕರ್ಯಗಳನ್ನು ಒದಗಿಸ್ಕೊಡ್ತಾರೆ ಅನ್ನೋದನ್ನು ನಾನು ನೇರವಾಗಿ ಪ್ರತ್ಯಕ್ಷವಾಗಿ ನೋಡಿದ್ದೀನಿ. ಆ್ಯಂಡ್ ಅವರಿಗೆ ನನ್ನ ಮ- ಹೃದಯಪೂರ್ವಕ ಅಭಿನಂದನೆಗಳನ್ನ ತಿಳಿಸ್ತೀನಿ. ಇನ್ನೂ ಈ ಕೆಲಸಗಳನ್ನ ಹೀಗೆ ಮಾಡ್ಕೊಳ್ತಾ ಹೋಗಲಿ. ದೇವರು ಅವರಿಗೆ, ಅವರ ಕುಟುಂಬಕ್ಕೆ, ಅವರ ಕೆಲಸಗಳಿಗೆ ದೇವರ ಆಶೀರ್ವಾದ ಮಾಡಲಿ ಅಂತ ಹೇಳ್ತೀನಿ. ಆ್ಯಂಡ್ ಬಾಬಾ ಸಾಹೇಬ್ರು ಏನು ಎಲ್ಲರೂ ಸಮಾನತೆ, ಎಲ್ಲರೂ ಸಮಾನರು, ಸಂವಿಧಾನದ ಕೆಳಗಡೆ ನಾವೆಲ್ಲ ಒಂದೇ ಅಂತ ಏನು ರೂಪಿಸಿದ್ದಾರೆ, ಅದೇ ರೀತಿಯಲ್ಲಿ ಅವರು ಯಾವುದೇ ಭೇದ ಭಾವ ತಾರತಮ್ಯ ಇಲ್ಲದೆ ಸ್ಲಮ್ ಮಕ್ಕಳಾಗಿರ್ಬೋದು, ಆರ್ಫನೇಜ್ ಮಕ್ಕಳಾಗಿರ್ಬೋದು, ಎಲ್ಲ ಮಕ್ಕಳಿಗೂ ಅವರು ಸಮಾನತೆ, ಅವ್ರ ಕೈಯಲ್ಲಿ ಆಗುವಂತಹ ಎಲ್ಲ ಕೆಲಸಗಳನ್ನು ಮಾಡ್ತಿದ್ದಾರೆ. ಅದು ಕೂಡ ನಾನು ತುಂಬ ಮನಸ್ಸಿಗೆ ಇಷ್ಟ ಆಗುವಂಥ ವಿಷಯ ಅಂತ ಹೇಳ್ತಾ, ಆ, ಇದಿಷ್ಟು ನಾನು ಪುನರ್ಜನ್ಮ ಚಾರಿಟೇಬಲ್ ಟ್ರಸ್ಟಲ್ಲಿ ಆಗ್ತಿರುವಂಥ ತುಂಬ ಒಳ್ಳೆ ಕೆಲಸಗಳನ್ನು ಅಬ್ಸರ್ವ್ ಮಾಡಿದ್ದೀನಿ. ನೀವು ಹೀಗೆ ನಡೀತಿರಲಿ ಅಂತ ಹೇಳ್ತಾ, thank you.